ಸಭಾಂಗಣದಲ್ಲಿ ನಾವು ಭಾರತ ಸರ್ಕಾರದ ಸಹಯೋಗದಲ್ಲಿ ಕರ್ನಾಟಕ ಸಾಹಿತ್ಯ ಸಂಘ ಜೊತೆಗೆ ನಮ್ಮ ಕರ್ನಾಟಕ ಜಾನಪದ ಪರಿಷತ್ತಿನ ಸಹಯೋಗದಲ್ಲಿ ಕಾರ್ಯಕ್ರಮ ಆಯೋಜನೆ ಮಾಡಿದ್ದೇವೆ. ಮೊದಲನೇ ದಿನ ರಂಗೋಲಿ ಹಾಗೂ ಚಿತ್ರಕಲಾ ಸ್ಪರ್ಧೆ ಕಾರ್ಯಕ್ರಮ ಆಯೋಜನೆ ಮಾಡಿದ್ದೆ. ಆ ಒಂದು ಕಾರ್ಯಕ್ರಮದಲ್ಲಿ ಸುಮಾರು ನೂರಕ್ಕೂ ಹೆಚ್ಚು ವಿದ್ಯಾರ್ಥಿಗಳು, ನಮ್ಮ ಬೀದರ್ ಜಿಲ್ಲೆಯ ಸ್ಥಳೀಯ ಹಾಗೂ ವಿವಿಧ ಶಾಲಾ ಕಾಲೇಜು ವಿದ್ಯಾರ್ಥಿಗಳು ಭಾಗವಹಿಸಿದ್ದರು. ರಂಗೋಲಿಯಲ್ಲಿ ನಾವು ಫಸ್ಟ್, ಸೆಕೆಂಡ್, ಥರ್ಡ್ ಮೂರು ಪ್ರೈಸನ್ನು ಆಯ್ಕೆಯನ್ನು ಮಾಡಿದ್ದೇವೆ. ಜೊತೆಗೆ ಚಿತ್ರಕಲಾ ಸ್ಪರ್ಧೆಯಲ್ಲಿ ಮೂರು ಬಹುಮಾನಗಳನ್ನು ಆಯ್ಕೆಯನ್ನು ಮಾಡಿದ್ದೇವೆ. ಅದಾದ ನಂತರ ನಿನ್ನೆ ನಾವು ಈ ಒಂದು ಜನ್ಮ ಶತಮಾನೋತ್ಸವ ನಿಮಿತ್ತ ವಿಶೇಷ ಉಪನ್ಯಾಸ ಕಾರ್ಯಕ್ರಮ ಜೊತೆಗೆ ಕವಿಗೋಷ್ಠಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೇವೆ. ಆ ಒಂದು ಕವಿಗೋಷ್ಠಿಯಲ್ಲಿ ಸುಮಾರು ಇಪ್ಪತ್ತೊಂದು ಕವಿಗಳು ನಮ್ಮ ಶ್ಯಾಮಪ್ರಸಾದ್ ಮುಖರ್ಜಿ ಅವರ ಕುರಿತು ಬಹಳ ಅದ್ಭುತವಾಗಿ ಕವನ ವಾಚನ ಮಾಡಿದ್ದಾರೆ. ನಮ್ಮ ಸರಸ್ವತಿ ವಿಕಾಸ್ ಸಮಿತಿಯ ಮಾನ್ಯ ಉಪಾಧ್ಯಕ್ಷರಾಗಿರುವಂಥ ನಾಗೇಶ್ ರೆಡ್ಡಿ ಸರ್ ಅವರು ಡಾಕ್ಟರ್ ಶ್ಯಾಮಪ್ರಸಾದ್ ಮುಖರ್ಜಿ ಅವರ ಇಡೀ ಜೀವನ ಚರಿತ್ರೆ ಕುರಿತು ಬಹಳ ಅದ್ಭುತವಾಗಿ ಉಪನ್ಯಾಸವನ್ನು ಮಂಡಿಸಿದ್ದಾರೆ. ಇವತ್ತು ಮೂರನೇ ಕಾರ್ಯಕ್ರಮ ಸಾಂಸ್ಕೃತಿಕ ಕಾರ್ಯಕ್ರಮ. ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಬೀದರ್ ಜಿಲ್ಲೆಯ ಸುಮಾರು ಒಂಬತ್ತಕ್ಕಿಂತ ಹೆಚ್ಚು ಕಲಾ ತಂಡದ ಕಲಾವಿದರು ಈ ಒಂದು ಸಭಾಂಗಣದಲ್ಲಿ ಪ್ರದರ್ಶನ ಮಾಡಲಿದ್ದಾರೆ. ಹೀಗಾಗಿ.
पता चला कि भारत स्काउट एंड गाइड का सिल्वर एलिफेंट नाम का एक अवार्ड छब्बीस को राजभवन यूपी में गवर्नर के ज़रिए दिया जाएगा, जो बीदर की तारीख में पहली मर्तबा पहली मर्तबा ये अवार्ड स्काउट एंड गाइड की का सबसे हाईएस्ट अवार्ड है जो दिया जा रहा है। ये सब हमारे साथियों का सपोर्ट, इंकरेजमेंट रहा, जो हम मिलजुल कर काम करने के आदी हैं। बीदर डेवलपमेंट फोरम की तरफ से लास्ट पंद्रह साल से बीदर के डेवलपमेंट के लिए फ़िक्र की और मज़ीद भी और कुछ बड़े बड़े काम करने का इरादा है। आज मुझे यहाँ बुलाए, सम्मान किए, मैं इनके लिए इसके लिए बड़े साहब का शुक्रिया अदा करता हूँ। देखिए, डिस्ट्रैक्शन का शिकार हो रहे हैं, गुटखा, सिगरेट और ड्रग्स कॉमन होते जा रहे हैं। इसके लिए सब मिलके आंदोलन चलाना है, सब मिलके कोशिशें करना है, समाज के हमारे ये नौजवानों को इस बुराई से रोकना है। अजीब अजीब बुराइयां शुरू हो रहा हैं। कुछ बच्चे हमारे नौजवान रात में दो बजे तीन बजे तक रोडों पर बैठ रहे हैं, रात में घूम रहे हैं। कोई धर्म ये नहीं बोलता रात आराम के लिए है, सोने के लिए है। ईश्वर अल्लाह भगवान रात रेस्ट के लिए बनाया है, दिन में अर्निंग के लिए बनाया है। लेकिन हमारे नौजवान सुबह में दो बारह बजे तक सो रहे हैं।
एजुकेशन से डिस्ट्रैक्शन हो रहा, ड्रॉप आउट होते जा रहा, ये मोबाइल फ़ोन का गलत इस्तेमाल बढ़ते जा रहा, हमारे नौजवानों का I Q कमज़ोर हो रहा। ये हमारे नौजवान तरक्की करेंगे तो हमारा देश तरक्की करेगा। हमारे।
ಜಗನ್ನಾಥ್ ಹೆಬ್ಬಾಳೆ ಅಣ್ಣವರು ಹಾಗೂ ರಾಜ್ಕುಮಾರ್ ಹೆಬ್ಬಾಳೆ ಅಣ್ಣವರು ಸದಾ ಮಾಡ್ತಾ ಇರ್ತಾರೆ. ಅದು ಏನು ಪ್ರಶಂಸೆ ಅಂದರೆ ಆ ಕೆಪ್ ಅದು ಕೆಪಾಸಿಟಿ ಎಲ್ಲಿಂದ ಬರುತ್ತಂತೆ. Every month or every one every two ವೀಕ್ಸಲ್ಲಿ ಒಂದು ಕಾರ್ಯಕ್ರಮ ಇರುತ್ತೆ. ನಾನು ತುಂಬ ಏನಂತಾರೆ ಧನ್ಯವಾದಗಳು ಕೋರುತ್ತೇನೆ ಇವತ್ತಿನ ದಿನ ನನಗೆ ಮುಖ್ಯ ಅತಿಥಿ ಮಾಡಿ ಸಲುವಾಗಿ. ಎಲ್ಲ ಯುವಕರಲ್ಲಿ ಏನು ಮನವಿ ಅಂದರೆ, ಶ್ಯಾಮ್ ಪ್ರಸಾದ್ ಮುಖರ್ಜಿಯವರು ಆಲ್ವೇಸ್ ಏನಂತಾರೆ, ಎಲ್ಲ ಯುವ ಶಕ್ತಿಯೇ ಎಲ್ಲ ಎಲ್ಲಕ್ಕಿಂತ ದೊಡ್ಡ ಶಕ್ತಿ. ಯುವಕರಲ್ಲಿ ಏನಂತಾರೆ ಶಕ್ತಿ ಇದೆ, ನಮ್ಮ ದೇಶ ಬೆಳೆಯೋ ಶಕ್ತಿ ಇದೆ. ಮತ್ತೆ ಮುಂದೇನು ಹಾಗೆ ಏನಂತಾರೆ ಹೊಸ ಹೊಸ ಕೆಲಸ ಮಾಡೋಕ್ಕೆ, ಹೊಸ ಸಾಂಸ್ಕೃತಿಕ ಕೆಲಸ ಮಾಡೋಕ್ಕೆ ಶಕ್ತಿ ಸಿಗುತ್ತೆ ಅಂತ ಅವ್ರು ಹೇಳ್ತಾರೆ. ಹಾಗೆ ಶ್ಯಾಮ್ ಪ್ರಸಾದ್ ಮುಖರ್ಜಿ ಅವರು ನಮಗೆ ದೊಡ್ಡ ಇನ್ಸ್ಪಿರೇಷನ್ ಆಗಿದ್ದಾರೆ. ಯಾಕಂದ್ರೆ.
ಸ್ವಲ್ಪಷ್ಟು ಜನರಿಗೆ ಅರಿವು ಮಾಡಿಕೊಟ್ಟಂತ ವ್ಯಕ್ತಿ ಯಾರು ಅಂತಂದ್ರೆ ನಮ್ಮ ಹೆಬ್ಬಾಳೆ ಸರ್. ಸೊ ನಮಗಂತೂ ಇದು ಅನಿಸ್ತಿತ್ತು, ಬೇರೆಯವ್ರಿಗೆ ಏನಿತ್ತು ಗೊತ್ತಿಲ್ಲ, ನಾವಂತೂ ಇದೇ ಒಂದು ಪದದಿಂದ ಅವ್ರಿಗೆ ಗೊತ್ತಿಡಿತೀವಿ ನಾವು. ಹೌದು, ನಮಗೆ ಆತ್ಮೀಯರು, ಆತ್ಮೀಯ ಮಿತ್ರರು, ಆ, ಸ್ವಲ್ಪ ದಿವಸದಾಗ ನಮ್ಗೆ ಸಹಪಾಠಿಗಳು ಇರ್ಲಿ.